ನಮಸ್ತೆ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಅಂದ ತಕ್ಷಣ ನಮ್ಮೆಲ್ರಿಗೂ ನೆನಪಾಗೋದು ಪಟಾಕಿಗಳು, ಮನೆಯಲ್ಲಿ ಮನೆ ತುಂಬ ಮನೆ ಆಚೆ ಕಡೆ ದೀಪ ಹಚ್ಚೋದು ಅಲ್ವಾ? ದೀಪ ಅನ್ನೋದು ಒಂದು ಬೆಳಕಿನ ಸಂಕೇತ ಹೌದು. ಆದರೆ ನಾವು ನಮ್ಮ ಜೀವನದಲ್ಲಿ ನಮ್ಮ ಲೈಫ್ ಬೆಳಗಬೇಕು ಅಂತ ಅಂದರೆ ಅಲ್ಲಿ ನಮಗೆ ಜ್ಞಾನದ ಬೆಳಕು ಅವಶ್ಯಕತೆ ಇರುತ್ತೆ. ಹಾಗಾಗಿ ಎಲ್ಲಿ ಸರಸ್ವತಿ ಇರ್ತಾರೆ ಅಲ್ಲಿ ಲಕ್ಷ್ಮಿ ಖಂಡಿತ ಇರ್ತಾರೆ. ಹಾಗಾಗಿ ಈ ದೀಪಾವಳಿ ಲಕ್ಷ್ಮಿಯ ಹಬ್ಬದ ಜೊತೆಗೆ ಸರಸ್ವತಿಯ ಹಬ್ಬನೂ ಆಗಲಿ. ಇನ್ನು ಯಾರಿಗೆಲ್ಲ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗಬೇಕು ಅಂತ ಅನಿಸುತ್ತೆ ಆ್ಯಂಡ್ ಒಂದು ಸಲ ಯೋಚನೆ ಮಾಡಿ, ಇವತ್ತು ನಮ್ಮ ಸಮಾಜದಲ್ಲಿ ನಡೀತಿರುವಂತಹ ಎಲ್ಲ ನಕಾರಾತ್ಮಕ ಚಿಂತನೆಗಳು, ನಕಾರಾತ್ಮಕ ಕೆಲಸಗಳಿಗೆ ಕಾರಣ ಅಜ್ಞಾನ. ಹೌದು, ಇದನ್ನು ನೀವು ಒಪ್ತೀರಾ ಅನ್ನೋದಾದರೆ ಜ್ಞಾನದ ಕಡೆಗೆ ನಾವೆಲ್ಲರೂ ಹೋಗೋಣ, ಜ್ಞಾನ ಮಾರ್ಗವನ್ನು ನಾವು ಅನುಸರಿಸೋಣ, ಭಕ್ತಿ ಮಾರ್ಗವನ್ನು ಅನುಸರಿಸೋಣ. ಈ ಸಲದ ಹಬ್ಬದಲ್ಲಿ ನೀವೆಲ್ಲರೂ ನಿರ್ಧಾರ ಮಾಡಿ, ನಿಮ್ಮ ಜೀವನದಲ್ಲಿ ನಾನು ಜ್ಞಾನ ಮಾರ್ಗಕ್ಕೆ ಈ ಹಬ್ಬದಲ್ಲಿ ನಾನು ಸಂಕಲ್ಪ ಮಾಡ್ತಾ ಇದ್ದೀನಿ, ಜ್ಞಾನ ಮಾರ್ಗದಲ್ಲಿ ನನ್ನ ಕೊನೆ ಉಸಿರಿರೋವರೆಗೂ ಇರ್ತೀನಿ ಅಂತ. ಎಲ್ಲಾದರೂ ಸರಿ ಜ್ಞಾನ ಮಾರ್ಗ, ಭಕ್ತಿ ಮಾರ್ಗಕ್ಕೆ ಹೋಗಿ ಕಲೀರಿ. ಆ್ಯಂಡ್ ನಮ್ಮ ಭಾವನೆಗಳಿಗೊಂದು ಶಾಲೆ, ಹಣಕಾಸಿನಲ್ಲಿ, ಆರೋಗ್ಯದಲ್ಲಿ, ಸಂಬಂಧಗಳಲ್ಲಿ, ಆಧ್ಯಾತ್ಮದ ಮೂಲಕ ಭಾವನೆಗಳನ್ನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಆ್ಯಂಡ್ ಎಲ್ಲ ಕ್ಷೇತ್ರದಲ್ಲೂ ಕೂಡ ಜ್ಞಾನದ ಮೂಲಕ ಹೇಗೆ ಸಾಧನೆಯನ್ನು ಮಾಡಬೇಕು ಅನ್ನೋದನ್ನು ಹಂತ ಹಂತವಾಗಿ ತಿಳಿಸ್ತಾ ಬರ್ತಾ ಇದೆ. ನಿಮಗೆ ಈ ದೀಪಾವಳಿ ಹಬ್ಬದಲ್ಲಿ ಯಾರಾದರೂ ನಿಮಗೆ ಈ ವಿಡಿಯೋ ಶೇರ್ ಮಾಡಿದ್ದಾರೆ ಅಂದರೆ ಒಂದು ಸ್ವಲ್ಪ ಯೋಚನೆ ಮಾಡಿ. ನಾವು ಒಂದು ನಿಮಿಷ ಅಥವಾ ಒಂದು ಕ್ಷಣ, ಒಂದು ದಿನದ ಖುಷಿಗೆ ಎಲ್ಲೆಲ್ಲೋ ಹೋಗಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಹಣವನ್ನು. ಆ ಹಣವನ್ನು ನಿಮ್ಮ ಜ್ಞಾನಕ್ಕಾಗಿ ಹೂಡಿಕೆ ಮಾಡ್ಕೊಳ್ಳಿ, ನಿಮ್ಮ ಸಮಯವನ್ನು ಜ್ಞಾನಕ್ಕಾಗಿ ಮೀಸಲಿಡಿ. ಮುಂದಿನ ವರ್ಷ ದೀಪಾವಳಿ ಹಬ್ಬ ಅಷ್ಟೊತ್ತಿಗೆ ನಿಮ್ಮ ಮನೆ ಮಾತ್ರ ದೀಪದ ಬೆಳಕಲ್ಲಿ ಬೆಳಗೋದು ಮಾತ್ರ ಅಲ್ಲದೆ ನಿಮ್ಮ ಇಡೀ ಜೀವನ ದೀಪದ ಬೆಳಕಲ್ಲಿ ಬೆಳಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನಮ್ಮ ಎಂಟೈರ್ EMO GYM ಟೀಮಿಂದ, ಭಾವನೆಗಳಿಗೊಂದು ಶಾಲೆಯಿಂದ ನಿಮಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.